ಅಹಿಂದ ಸಂಘಟನೆ ವತಿಯಿಂದ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸನ್ಮಾನ ಸಮಾರಂಭ. ಸಿಎಂ ಸಿದ್ದರಾಮಯ್ಯ ಸ್ಥಾಪಿತ ಅಹಿಂದ ಸಂಘಟನೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸನ್ಮಾನ ಸಮಾರಂಭ ಹಾಗೂ ಕರ್ನಾಟಕ ರಾಜ್ಯ ಮತ್ತು ಬಳ್ಳಾರಿ ಜಿಲ್ಲಾ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಬಳ್ಳಾರಿ ನಗರದ ಹನುಮಾನ್ ನಗರದಲ್ಲಿರುವ ಆಂಜನೇಯ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಯಿತು. Bureau report Aslam Basha, news twenty four Kannada, Ballari.
ಸಾಹೇಬ್ರ ಸ್ಥಾಪಿತ ರಾಜ್ಯಾದ್ಯಂತ ಅವರು ಈ ಅಹಿಂದ ಕಟ್ಟಿರೋದು ಹೆಂಗಂತಂದೇಳಿ ಎಲ್ಲ ಇಲ್ಲಿ ಬಂದಂಥ ಎಲ್ಲ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಇದು. ಯಾಕಂತ ಅಂತಂದರೆ ಈ ಈ ಸಂಘಟನೆ ಯಾಕೆ ಪರ್ಯಾಯವಾಗಿ ರಾಜಕೀಯವಾಗಿ ಅವರು ತುಳಿತಕ್ಕೆ ಒಳಗಾದಾಗ ಮೇಲಿನ ವರ್ಗದವರಿಂದ, ಯಾಕಂತಂದ್ರೆ ಮೇಲಿನ ವರ್ಗದವರು ಅಂತಂದ್ರೆ ಎಲ್ಲರೂ ಹಂಗೆ ಇರೋದಿಲ್ಲ, ಅವ್ರನ್ನ ರಾಜಕೀಯವಾಗಿ ತುಳಿತಕ್ಕೆ ಒಳಪಟ್ಟಾಗ ಅವಕಾಶಗಳು ಕೊಡಲಾರ್ದಂಥ ವಿಚಾರವಾಗಿ ಅಂತ ಅಂಥ ಸಂದರ್ಭ ಬಂದಲ್ಲಿ ಮಾತ್ರ ಎಲ್ಲ ಅಹಿಂದದವರೆಲ್ಲ ಒಂದಾಗಬೇಕಂತಂದೇಳಿ ಉದ್ದೇಶದಿಂದ ಒಗ್ಗಟ್ಟಿನ ಮನಸ್ಸಿಂದ ದಲಿತರಿಗೆ ಯಾವುದೋ ಒಂದು ಮೂಲೆಯಾಗ ಯಾವುದೋ ಒಂದು ಕ್ಷೇತ್ರದಾಗ ಅವಕಾಶ ಬಂತಪ್ಪ ಅಂತಂದ್ರೆ ನಾವೆಲ್ಲರೂ ಅದು ಸಪೋರ್ಟ್ ಆಗಿ ಅವರಿಗೆ ಒಂದು ಸ್ಥಾನಮಾನ ಆಗಿರ್ಬೋದು, ಒಂದು ಅಧಿಕಾರದ ಅಧಿಕಾರದ ಕ್ಷೇತ್ರ ಆಗಿರ್ಬೋದು, ಯಾವುದೇ ಇದ್ರೆ ಕೂಡ ನಾವು ಎಲ್ಲ ಯಾವುದೇ ನಿಷ್ಕಲ ಮನಸ್ಸದಿಂದ ವಿದ್ಯಾಭ್ಯಾಸ ಕಲಿಸುವಂತ ಕೆಲಸ ಕೂಡ ನಮ್ಮ ಅಹಿಂದ ಸಂಘಟನೆ ಎಲ್ಲ ಪದಾಧಿಕಾರಿಗಳು ನೋಡು, ಇಲ್ಲಿ ಬಂದಿರತಕ್ಕಂಥ ಒಂದೇ ಸಮುದಾಯದವರು ಇಲ್ಲ, ನಾವು ಎಲ್ಲರೂ ಇದೀವಿ. ನಾವು ಎಲ್ಲ ಜಾತಿಗಳ ಜನ ಜನದಲ್ಲಿ ಒಡನಾಟ ಇದ್ದಂತ ನಾವು ಈಗ ಅಹಿಂದ ಜನಗಳೆಲ್ಲ ಒಂದಾಗಿ ಅಧಿಕಾರ ಹಿಡಿಯತಕ್ಕಂಥ ಅವಶ್ಯಕತೆ ನಮಗೆಲ್ಲರಿಗೂ ಐತೆ ಅಂತ ಹೇಳಿ ಕೂಡ ನಾನು ಇಲ್ಲಿ ಘಂಟಾಘೋಷವಾಗಿ ನಾನು ಹೇಳ್ಬೇಕಾಗತ್ತೆ. ಲೀಡರ್ಶಿಪ್ ಕ್ವಾಲಿಟಿಯನ್ನ ಗುರುತಿಸುವಂತ ಕೆಲಸ ನಾವೇ ಅಹಿಂದದವರೇ ಮಾಡಬೇಕು. ಅದು ನಮ್ಮ ಸಂಪ್ರದಾಯ. ಯಾಕಂತಂದ್ರೆ ಎಲ್ಲರಿಗೂ ಅವಕಾಶ ಬೇಕು, ಒಂದು ಸಮುದಾಯಕ್ಕೆಲ್ಲ ಎಲ್ಲರೂ ಅವಕಾಶ ಇದ್ರೇನೆ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಮುಂದುವರಿತಿರ್ತಾರೆ.
ದೃಷ್ಟಿಯಿಂದ ಅವ್ರ ಈ ರಾಜ್ಯದ ಮುಖ್ಯಮಂತ್ರಿ ಯಾರೇ ಆದರೂ ಸಹ ನಮ್ಮ ಹಕ್ಕು ಒತ್ತಾಯಗಳನ್ನು ನಾವು ಒತ್ತಾಯಿಸಬೇಕಂಥದ್ದು ಅನಿವಾರ್ಯವಾಗಿದೆ. ಈ ರಾಜ್ಯ ಸರ್ಕಾರದ ವಿರುದ್ಧ ಜಾತಿ ಜನಗಣತಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಮೋಕ ಮತ್ತು ಮೋಕ ಭಾಗದಿಂದ ಬಳ್ಳಾರಿ ನಗರ ಭಾಗದ ಡಿ ಸಿ ಜಿಲ್ಲಾಧಿಕಾರಿಗಳವರೆಗೆ ಅತಿ ಶೀಘ್ರದಲ್ಲಿ ಒಂದು ಪಾದಯಾತ್ರೆಯನ್ನು ತಮ್ಮೆಲ್ಲರ ಸಹಕಾರ ಮತ್ತು ಸಲಹೆ ಮೇರೆಗೆ ಒಂದು ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಜಿಲ್ಲಾಧಿಕಾರಿಯವರ ಮುಖಾಂತರ ಒಂದು ರಾಜ್ಯದ ಜನಗಣತಿ ವರದಿಯನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಬಿಡುಗಡೆ ಮಾಡಬೇಕು ಅನ್ನುವಂಥ ಒತ್ತಾಯದಿಂದ ತಮ್ಮೆಲ್ಲರ ಸಹಕಾರ ಕೊಟ್ಟು ಈ ಒಂದು ನನ್ನ ಒಂದು ಬೇಡಿಕೆಗೆ ಮನವಿ ಕೊಡ್ತೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ.
ಅಹಿಂದ ಸಂಘಟನೆ ಮುಖಾಂತರನೇ ಇವತ್ತು ರಾಜಕೀಯವಾಗಿ, ಸಂಘಟನಾತ್ಮಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ಔದ್ಯೋಗಿಕವಾಗಿ ಇವತ್ತು ಸಂಘಟನೆಯನ್ನ ಸದೃಢ ಮಾಡಿಕೊಂಡು ಎಲ್ಲ ವರ್ಗದ ಜನರನ್ನ ಒಟ್ಟಾಗಿ ಸೇರಿಸಿಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಅಭೂತಪೂರ್ವ ಸಾಧನೆಯನ್ನ ಸಾಧಿಸ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಸಿದ್ದರಾಮಯ್ಯನವರು ಸ್ಥಾಪಿಸಿರ್ತಕ್ಕಂಥ ಒಂದು ಅಹಿಂದ ಸಂಘಟನೆಯಲ್ಲಿ ನಾವೆಲ್ಲ ಇದೀವಿ ಅಂತಂದ್ರೆ ನಾವು ಪುಣ್ಯ ಮಾಡಿದೀವಿ.
ನನಗೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಐದು ಗಂಟೆಗಿದೆ ಅಂತ ಹೇಳಿದರು. ಆದರೆ ನಾನು ನಾಲ್ಕು ಗಂಟೆಗೆ ಇಲ್ಲಿ ಬಳ್ಳಾರಿಗೆ ಬಂದಿದ್ದೆ. ದಯವಿಟ್ಟು ಇನ್ನೊಮ್ಮೆ ಕಾರ್ಯಕ್ರಮ ಮಾಡಿದ್ರೆ ತಾವು ಒಂದು ಗಂಟೆ ಮುಂಚೆ ವಾಟ್ಸಪ್ಪಲ್ಲಿ ನಮಗೆ ಮೆಸೇಜ್ ಹಾಕಿರಿ. ಯಾಕಂದ್ರೆ ಈಗ ನಾನು ಬರೀ ಸಿರುಗುಪ್ಪದಿಂದ ಬರೋನೊಬ್ಬನೇ ಅಲ್ಲ, ಸಂಡೂರು ಭಾಗದಿಂದ ಬರ್ತಿರ್ತಾರೆ, ಕುರುಗೋಡಿಂದ ಬರ್ತಿರ್ತಾರೆ, ಕಂಪ್ಲಿಂದ ಬರ್ತಿದ್ದಾರೆ. ಇಲ್ಲಿರ್ತಕ್ಕಂಥ ಸಿಟಿನವರು ಯಾವಾಗ ಬೇಕಾದ್ರೂ ಬರ್ಬೋದು, ಹೋಗ್ಬೋದು. ನಮಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಕು ಹೋಗ್ಬೇಡ್ರಿ.